ನಮಸ್ಕಾರ. ಇದೇನ್ ಸಭಾ ಏನೋ ರೆಸಿಪಿ ಹೇಳ್ಕೊಡ್ತಿದ್ದಾರೆ ಅಂತ ಅನ್ಕೋಬೇಡಿ. ದಸರಾ ಶೂಟ್ ಮಾಡ್ತಾ ಇದ್ದೀನಿ. ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಆಸ್ you know, ನವರಾತ್ರಿನ ತುಂಬಾ ಯುನೀಕ್ ಆಗಿ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಮನೆಯಂಗಳ ಅನ್ನುವಂತಹ ಮನೆಗೆ ನಾನು ಬಂದಿದ್ದೀನಿ. ಇಲ್ಲಿ ವೃದ್ಧ ಜೀವಗಳಿದಾವೆ, ಸುಂದರ ಮನಸ್ಸುಗಳಿದಾವೆ. ಇವರೆಲ್ಲರ ಜೊತೆ ಐದನೇ ದಿನ ಸ್ಕಂದ ಮಾತೆಯನ್ನ ನಾವು ಪೂಜೆ ಮಾಡ್ತೀವಿ. ಪೂಜಾ ವಿಧಾನ ಹೇಗಿರುತ್ತೆ ಅನ್ನೋದನ್ನ ನಮ್ಮ ಗುರುಗಳು ನಿಮ್ಗೆ ಮಾಹಿತಿ ಕೊಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಸುಮಾರು 25ಕ್ಕೂ ಹೆಚ್ಚು ತಾಯಂದಿರು ತುಂಬಾ ಉತ್ಸುಕರಾಗಿ ಕೂತಿದ್ದಾರೆ ಸ್ಕಂದ ಮಾತೆಯ ಪೂಜೆಯನ್ನ ನೋಡೋದಕ್ಕೆ, ಗಮನಿಸೋದಕ್ಕೆ. ಬನ್ನಿ ಹಾಗಾದ್ರೆ ಪೂಜಾ ವಿಧಾನವನ್ನ ಶುರು ಮಾಡೋಣ. ಅಂದ ಹಾಗೆ ನಾನಿರುವಂತಹ ಜಾಗ ವಯಾಲಿ ಕಾವಲ್ನಲ್ಲಿರುವಂತಹ ಮಲ್ಲೇಶ್ವರಂನ ಮನೆಯಂಗಳ ಅನ್ನುವಂತಹ ಸುಂದರ ಮನೆ ಇದು. ಸುಮಾರು 20 ವರ್ಷಕ್ಕಿಂತ ಹೆಚ್ಚು ಇವರು ಮಾತೃಯರ ಸೇವೆ ಮಾಡ್ತಾ ಬರ್ತಿದ್ದಾರೆ. ಇವತ್ತು ಸ್ಕಂದ ಮಾತೆಯ ಸೇವೆ ಕೂಡ ಮಾಡ್ತಾರೆ. ಬನ್ನಿ, ಐದನೇ ದಿನ ಸ್ಕಂದ ಮಾತೆಯನ್ನ ಪೂಜೆ ಮಾಡ್ತಾರೆ, ಆರಾಧಿಸ್ತಾರೆ. ಸ್ಕಂದ ಮಾತೆಯನ್ನ ಯಾವ ವಿಧಾನದಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನ ಮುಂಚಿತವಾಗಿ ನಿಮಗೆ ತಿಳಿಸುವಂತಹ ಕೆಲಸ ನಾನು ಮತ್ತು ನಮ್ಮ ಗುರುಗಳು ಮಾಡ್ತಾ ಇದ್ದೀವಿ. ಸ್ಕಂದ ಮಾತೆ ಅಂತಂದ್ರೆ ಜಗತ್ತಿಗೆ ಆಕೆ ತಾಯಿ ಅಂತ. ಸಂತಾನ ಇಲ್ಲ, ಸಂತಾನ ಭಾಗ್ಯ ಇಲ್ಲ ಅಂತ ಹೇಳಿ ಸಾಕಷ್ಟು ಕಡೆ ಹೋಗಿ ವೈದ್ಯರ ಹತ್ರ ಬೇಡ್ಕೊಂಡ್ರು ತುಂಬಾ ಜನ ವೈದ್ಯರು ಕೈಚಲ್ಲಿ ಕೂತಾಗ ಸ್ಕಂದಮಾತೆ ಕೈ ಹಿಡಿತಾಳೆ ಅನ್ನುವಂತಹ ನಂಬಿಕೆ ಇದೆ. ಸೊ ಹಾಗಾಗಿ ಐದನೇ ದಿನ ಸ್ಕಂದಮಾತೆಯನ್ನ ಆರಾಧಿಸಿದ್ರೆ, ಪೂಜೆ ಮಾಡಿದ್ರೆ, ಆ ದಿನ ವ್ರತಾಚರಣೆ ಮಾಡಿದ್ರೆ ಖಂಡಿತವಾಗಿಯೂ ಆಕೆ ಸಂತಾನ ಭಾಗ್ಯವನ್ನ ಪ್ರಾಪ್ತಿಸ್ತಾಳೆ ಅನ್ನೋದು ನಂಬಿಕೆ ಇದೆ. ಸೊ ನನ್ನ ಜೊತೆಗೆ ನಮ್ಮ ಗುರುಗಳು ಕೂಡ ಇದ್ದಾರೆ. ಖ್ಯಾತ ಜ್ಯೋತಿಷಿಗಳು, ಒಳ್ಳೆ ವಾಗ್ಮಿ, ಪ್ರೊಫೆಸರ್, ಅದೇ ರೀತಿಯಾಗಿ ತಾಳೆಗರಿ ತಜ್ಞ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ನವರಾತ್ರಿಯ ಶುಭಾಶಯಗಳು ನಿಮ್ಗೆ.
ತಮಗೂ ಕೂಡ ನವರಾತ್ರಿ ಶುಭಾಶಯಗಳು. ಇಲ್ಲಿರ್ತಕ್ಕಂತಹ ಎಲ್ಲ ಮಾತೆಯರಿಗೆ, ಈ ಒಂದು ಸಂಸ್ಥೆಯ ಎಲ್ಲ ಕಾರ್ಯಕರ್ತರಿಗೆ ನವರಾತ್ರಿಯ ಶುಭಾಶಯಗಳು.
ಓಕೆ ಗುರುಗಳೇ, ಸ್ಕಂದ ಮಾತೆಯನ್ನ ನಾವು ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ನಾವು ಯಾವುದೇ ಜಾಗಕ್ಕೆ ಹೋದ್ರು, ಯಾವುದೇ ಆಶ್ರಮಗಳಿಗೆ ಹೋದ್ರು ಆಕೆ ಒಂದಿಲ್ ಒಂದು ಏನಂತಾರೆ ಪ್ರತಿಬಿಂಬವನ್ನ ಇಲ್ಲಿ ತೋರಿಸ್ತಾ ಇದ್ದಾಳೆ. ನಾವು ಆಕ್ಚುಲಿ 10 ಜನರಿಗೆ ರೆಡಿ ಆಗುವಂತಹ ಇದನ್ನ ಹೇಳಿದ್ವಿ. ಆದ್ರೆ ಇಲ್ಲಿ 5 ಜನ ಮಾತೆಯರು ಹಸಿರು ಬಣ್ಣದ ಸೀರೆಯನ್ನ ಉಟ್ಟು ಪೂಜೆಯಲ್ಲಿ ಭಾಗಿಯಾಗ್ತಿದ್ದಾರೆ. ಇನ್ನೈದು ಜನ ಎಲ್ಲಿ ಅಂತ ನಾನ್ ಕೇಳಿದಾಗ ನೀವಂದ್ರಿ, ಇರಿ ಒಂದ್ ನಿಮಿಷ, ಸ್ಕಂದ ಮಾತೆಗೆ 5 ಮುಖಗಳಿವೆ. ಆ 5 ಮುಖಗಳ ರೂಪ ಇಲ್ಲಿ ನಾವು ನೋಡ್ತಾ ಇದ್ದೀವಿ ಅನ್ನೋದನ್ನ. ಸೊ ಎಲ್ಲಿ ಹೋದ್ರೂ ಕೂಡ ಇಂಥದ್ದೊಂದು ನಮ್ಗೆ ಸೂಚನೆ ಸಿಗ್ತಾ ಇದೆ. ಮೊದ್ಲಿಗೆ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಖಂಡಿತವಾಗಿ ಏನು ಅಂತಂದ್ರೆ, ನಾನು ಈ ಹಿಂದೆ 4 ದಿನ ಪೂಜೆಯ ಆಚರಣೆ ಆಯ್ತಲ್ಲ, ಆಗ ಒಂದೊಂದು ದಿವಸಕ್ಕೂ ಕೂಡ ಆಯಾ ವಿಚಾರಗಳನ್ನು ಹೇಳ್ತಾ ಬಂದ ಹಾಗೆ ಇವತ್ತು ಮುಖ್ಯವಾಗಿ ಗಮನಿಸ್ಕೊಳ್ಬೇಕಾದ್ದು ಈ ನವರಾತ್ರಿಯಲ್ಲಿ 5ನೇ ದಿವಸವಾದಂತಹ ಸ್ಕಂದಮಾತಾ ಆರಾಧನೆ. ಅದನ್ನೇ ಮಾರ್ಕಂಡೇಯ ಪುರಾಣದಲ್ಲಿ ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ ಎಂಬುದಾಗಿ ಹೇಳುತ್ತೆ. ಅಂದರೆ ಪಂಚಮಂ ಸ್ಕಂದಮಾತೇತಿ ಅಂತಕ್ಕಂಥದ್ದು ಮಾರ್ಕಂಡೇಯ ಪುರಾಣದ ಆಧಾರ. ನಾವು ದುರ್ಗಾರಾಧನೆಯನ್ನ ನವರಾತ್ರಿಯ ಸಮಯದಲ್ಲಿ ಮಾಡುವಾಗ 5ನೇ ದಿನ ಆ ದುರ್ಗಾ ಪರಮೇಶ್ವರಿ ಸಾಕ್ಷಾತ್ ಸ್ಕಂದಮಾತೆಯಾಗಿ ವಿಜೃಂಭಿಸ್ತಾಳೆ.
ಹ್ಮ್
ಆಕೆ ಅನುಗ್ರಹವನ್ನು ಮಾಡೋದಕ್ಕೆ ಸಿದ್ಧಳಾಗಿ ಆಸೀನಳಾಗಿದ್ದಾಳೆ ಅಂತಕ್ಕಂಥದ್ದು. ಈ ಸ್ಕಂದಮಾತೆಯ ವಿಚಾರವನ್ನ ನಾವು ಗಮನಿಸ್ತಾ ಹೋದಾಗ ಆಕೆಯ ವರ್ಣ, ರೂಪ, ಆಕೆಗೆ ಇರತಕ್ಕಂತಹ ಒಂದು ಶಕ್ತಿ, ಯಾವ ಉದ್ದೇಶದಿಂದ ಆಕೆಯ ಅವತಾರ ಆಯಿತು, ಇವೆಲ್ಲವನ್ನ ನೋಡ್ತಾ ಹೋದಾಗ ಅತಿ ಮುಖ್ಯವಾಗಿ ಗಮನಿಸಬೇಕಾದಂತಹದ್ದು ಪಂಚಮುಖಿ ಅಂತಕ್ಕಂತಹ ಹೆಸರು.
<laughs> ಹ್ಮ್
5 ಮುಖಗಳನ್ನ ಹೊಂದಿರತಕ್ಕಂತಹ ಆ ದುರ್ಗಾಮಾತೆಯ ಸ್ವರೂಪ ಸ್ಕಂದಮಾತೆ. ವಿಶೇಷ ಅಂತಂದ್ರೆ ಆಕೆಯ ಮಗನಿಗೆ 6 ಮುಖಗಳು, ಷಣ್ಮುಖ, ಸುಬ್ರಹ್ಮಣ್ಯ, ಮುರುಗ.
ಷಣ್ಮುಖ, ಹ್ಮ್
ಹಾಗಾಗಿ ಇದು ಪುರಾಣದಲ್ಲಿ ಸಿಗ್ತಕ್ಕಂತಹ ವೈಶಿಷ್ಟ್ಯವಾದಂಥದ್ದು. ಆಕೆಯ ಬಣ್ಣ ಹಸಿರು ಬಣ್ಣ, ಆಕೆಯ ವಸ್ತ್ರ ಹಸಿರು ವಸ್ತ್ರ. ಇದು ಎಲ್ಲೆಲ್ಲೂ ಪ್ರಕೃತಿಯನ್ನ ವಿಶೇಷವಾಗಿ ಸೂಚಿಸ್ತಕ್ಕಂತಹ ಬಣ್ಣ.
ಹ್ಮ್
ಪ್ರಕೃತಿ ಅಂದ ತಕ್ಷಣ ನಾವು ಸಾಮಾನ್ಯವಾಗಿ ಜ್ಞಾಪಿಸ್ಕೊಳ್ಳುವಂತಹದ್ದು ಹಚ್ಚ ಹಸಿರಾಗಿರ್ತಕ್ಕಂತಹ ಜಾಗ ಅಂತ ಹೇಳಿ ಆ ಒಂದು ಸಂಕೇತವನ್ನ ಹೇಳ್ತಕ್ಕಂಥದ್ದು. ಮಕ್ಕಳ ವಿಚಾರ ಆಗಲೇ ಬಹಳ ವಿವರವಾಗಿ ಅದರ ಬಗ್ಗೆ ತುಂಬಾ ಮಾರ್ಮಿಕವಾಗಿ ನೀವು ಹೇಳಿದ್ರಿ. ಮಕ್ಕಳು ಯಾರಿಗೆ ಇರುವುದಿಲ್ಲ ಅಂಥವರಿಗೆ ಸಂತಾನ ಪ್ರಾಪ್ತಿಯನ್ನ ಮಾಡ್ತಕ್ಕಂತಹದ್ದು ಈ ದೇವಿಯ ವೈಶಿಷ್ಟ್ಯ ಅಂತ ಹೇಳಿದ್ರಿ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಒಂದು ಅಂಶ ಏನಿದೆ ಅಂತಂದ್ರೆ, ಇರುವಂತಹ ಮಕ್ಕಳು ಯೋಗ್ಯರಾಗಿರ್ಲಿ ಅಂತ ಹೇಳಿ ಕೇಳುವಂಥದ್ದು ಬಹಳ ಮುಖ್ಯವಾದಂಥದ್ದು.
ಹ್ಮ್ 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 ಹೌದೌದು.
ಮಕ್ಕಳಿದ್ದ ಮಾತ್ರಕ್ಕೆ ಆಗ್ಲಿಲ್ಲ, ಅವರಿಗೆ ಆ ಮಾತೃತ್ವ ಅಥವಾ ಆ ಪಿತೃತ್ವ ಅನ್ನುವಂಥದ್ದು ಅವರ ಜೀವಿತಾವಧಿಯಲ್ಲಿ ಸಂತೋಷವನ್ನ ಕೊಡಬೇಕು ಅಂತಂದ್ರೆ ಮಕ್ಕಳು ಆ ಸಂತೋಷವನ್ನ ನೀಡಬೇಕು.
ಹ್ಮ್
ಶಾಸ್ತ್ರ ಅದನ್ನೇ ಹೇಳುತ್ತೆ, ಯಃ ಪ್ರೀಣಯೇತ್ ಸುಚರಿತೈಃ ಪಿತರಂ ಸಪುತ್ರಃ. ತನ್ನ ತಂದೆ ತಾಯಿಗಳನ್ನ ಯಾವ ಮಕ್ಕಳು ಸಂತೋಷವಾಗಿಟ್ಟುಕೊಂಡು ಅವ್ರು ಹೇಳಿದ್ದನ್ನ ಕೇಳ್ತಾರೋ ಅವರು ನಿಜವಾದಂತಹ ಮಕ್ಕಳು ಅಂತ.
ನಿಜ.
ಅಂತಹ ಮಕ್ಕಳಿಗೆ ಆಶ್ರಯವನ್ನ ಕೊಡ್ತಕ್ಕಂಥದ್ದು, ಇರುವಂತಹ ಮಕ್ಕಳಿಗೆ ಸದ್ಬುದ್ಧಿಯನ್ನ ಕೊಡ್ತಕ್ಕಂಥದ್ದು ಆ ಸ್ಕಂದ ಮಾತೆಯ ವೈಶಿಷ್ಟ್ಯ ಅಂತ ಹೇಳಿ ನಾವು ನವರಾತ್ರಿಯ ಸಂದರ್ಭದಲ್ಲಿ ಪೂಜ್ಯ ಭಾವನೆಯಿಂದ ಸ್ಮರಿಸಬೇಕಾದಂಥದ್ದು.
ಹ್ಮ್ ಹ್ಮ್ ಹ್ಮ್. ಸೊ ಅದೇ ರೀತಿಯಾಗಿ ಆ ಸ್ಕಂದ ಮಾತೆಯನ್ನ ಹೇಗೆ ಆರಾಧಿಸ್ಬೇಕು, ಯಾಕೆ ಆರಾಧಿಸ್ಬೇಕು ಅನ್ನೋದನ್ನ ಹೇಳಿದ್ರಿ, ಹೇಗೆ ಆರಾಧಿಸ್ಬೇಕು?
ಸ್ಕಂದಮಾತೆಯನ್ನ ಈ ನವರಾತ್ರಿಯ ಸಂದರ್ಭದಲ್ಲಿ ಮೊದಲು ನಮಗೆ ಈ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಏನು ವಿಘ್ನಗಳು ಬರಬಾರದು ಅನ್ನುವಂತಹ ಉದ್ದೇಶದಿಂದ ಮಹಾಗಣಪತಿಯನ್ನ ಮೊದಲು ಪೂಜೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕಾದ್ದು. ಆನಂತರದಲ್ಲಿ ಕಲಶದಲ್ಲಿ ಆ ದೇವಿಯನ್ನ ಆವಾಹನೆ ಮಾಡಿ, ವಿಗ್ರಹದಲ್ಲಿ ದೇವಿಯನ್ನ ಆವಾಹನೆ ಮಾಡಿ, ಆಕೆಗೆ ಪ್ರಾಣ ಪ್ರತಿಷ್ಠೆಯನ್ನ ಮಾಡಿ, ಅಂದ್ರೆ ದೇವತಾ ಸಾನ್ನಿಧ್ಯ ಇಲ್ಲಿ ಇದೆ ಅನ್ನೋದಾಗಿ ಭಾವಿಸಿ ನಾವು ಪೂಜೆಯನ್ನ ಮಾಡಬೇಕು ಕಲ್ಪೋಕ್ತವಾಗಿ. ಆಮೇಲೆ ದೇವಿಗೆ ಷೋಡಶೋಪಚಾರಗಳನ್ನು ಹೇಳಿದೆ, ಅದರಲ್ಲಿ ಧ್ಯಾನ ಮೊದಲನೇದು. ಆ ಧ್ಯಾನ ಮಾಡಿದ ನಂತರದಲ್ಲಿ 16 ವಿಧದ ಪೂಜೆಗಳನ್ನು ಹೇಳ್ತಾರೆ ಸಂಕ್ಷೇಪವಾಗಿ, ಸಾಂಕೇತಿಕವಾಗಿ. ಅದರಲ್ಲಿ ಆವಾಹನ ಬರುತ್ತೆ, ಆಸನ ಬರುತ್ತೆ, ಪಾದ್ಯ, ಅರ್ಘ್ಯ, ಆಚಮನ, ಸ್ನಾನ, ವಸ್ತ್ರ, ಉಪವೀತ, ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ, ನೀರಾಜನ, ಪ್ರದಕ್ಷಿಣ, ನಮಸ್ಕಾರ ಅಂತ ಹೇಳಿ 16 ಉಪಚಾರಗಳು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಯಾ ಉಪಚಾರಗಳನ್ನ, ಆಯಾ ಮಂತ್ರಗಳನ್ನ ಹೇಳೋದ್ರ ಮುಖಾಂತರ ದೇವಿಯನ್ನ ಪೂಜಾ ಕೈಂಕರ್ಯದಿಂದ ತೃಪ್ತಿಪಡಿಸಿದ್ರೆ ಆಕೆ ಅನುಗ್ರಹ ಮಾಡ್ತಾಳೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಅದೇ ಪ್ರಕಾರವಾಗಿ ಗಣೇಶನ ವಿಗ್ರಹ ಹಾಗೆ ಕಲಶ ಮತ್ತು ವಿಗ್ರಹವನ್ನ ಆರಾಧನೆ ಮಾಡೋದಕ್ಕೋಸ್ಕರವಾಗಿ ಎಲ್ಲ ಸಿದ್ಧತೆ ಮಾಡಿಟ್ಟಾಗಿದೆ.
ಹ್ಮ್ ಹ್ಮ್ ಹ್ಮ್
ಮಂಗಳ ದ್ರವ್ಯಗಳೂ ಕೂಡ ಇದೆ. ದೇವಿಗೆ ಪ್ರಕೃತಿಗೆ ಸಾಮೀಪ್ಯವಾದಂತಹ ಬಣ್ಣ ಆದ್ರಿಂದ ವಿಶೇಷವಾದಂತಹ ನೈವೇದ್ಯಕ್ಕಿಂತ ಈ ಹಣ್ಣು ತೆಂಗಿನಕಾಯಿಯನ್ನ ದೇವಿಗೆ ನೈವೇದ್ಯ ಮಾಡ್ತಕ್ಕಂತಹದ್ದು ಸೂಕ್ತ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಕೂಡ ಗುಡಾನ್ನವನ್ನ ಮಾಡಿದ್ರೆ, ಅಂದ್ರೆ ಸಿಹಿ ಪೊಂಗಲ್ ಅಂತ ಏನ್ ಹೇಳ್ತೀವಿ ಬೆಲ್ಲದನ್ನ, ಅದನ್ನ ಮಾಡಿ ನೈವೇದ್ಯ ಮಾಡಿದ್ರೆ ಗುಡಾನ್ನ ಪ್ರೀತ ಮಾನಸಾಯೈ ನಮಃ ಅಂತ ಹೇಳಿ ಲಲಿತಾ ಸಹಸ್ರನಾಮದಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಆ ದೇವಿಗೆ ಅದು ಪ್ರಿಯವಾದಂತಹ ಒಂದು ನೈವೇದ್ಯ. ಅದೆಲ್ಲವನ್ನೂ ಕೂಡ ನಾವು ಸಿದ್ಧ ಮಾಡಿಕೊಂಡು ಪೂಜೆಗೆ ಸಿದ್ಧರಾಗಿದ್ದೀವಿ. ಆ ದೇವಿಯ ಆರಾಧನೆಯನ್ನ ಈಗ ಮಾಡ್ತಾ ಎಲ್ಲರಿಗೂ ಕೂಡ ಸನ್ಮಂಗಳವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡೋಣ.
ಎಸ್ ಎಸ್. ಓಕೆ ಗುರುಗಳೇ, ಅದರ ಜೊತೆಗೆ ನಾನು ಇನ್ನೊಂದು ವಿಚಾರ ಕೇಳ್ಬಿಡ್ತೀನಿ ನಿಮಗೆ. ಸೊ ನಮಗೆ ಬೇಕಾಗಿರುವ ಪೂಜಾ ಸಾಮಗ್ರಿಗಳನ್ನ ನಾವೇ ತರ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ಓಕೆ, ಮನೆ ಅಂಗಳಕ್ಕೆ ಬಂದಿದ್ದೀವಿ. ಈ ಮನೆ ಅಂಗಳದ ಅಡುಗೆ ಮನೆ ತುಂಬ ಚೆನ್ನಾಗಿದೆ. ಅಲ್ಲಿ ಹೋದರೆ ಆ ಅಡುಗೆಯ ಘಮ ತುಂಬ ನಿಮ್ಮನ್ನ ಅಲ್ಲೇ ಹಿಡಿದಿಟ್ಕೊಳ್ಳುತ್ತೆ. ಸೊ ನಾವಷ್ಟೇ ಅಲ್ಲ, ಅವರೂ ಕೂಡ ಹಬ್ಬದ ಊಟ ಥರನೇ ಇಲ್ಲಿ ಅಡುಗೆ ಕೂಡ ರೆಡಿ ಮಾಡಿದ್ದಾರೆ. ಅದು ನಾವು ತರಿಸ್ಬೋದಾ?
ಖಂಡಿತವಾಗಿ ದೇವಿಗೆ ನಾವು ಯಾವುದೇ ಪದಾರ್ಥ ಇಟ್ಟರೂ ಕೂಡ ನಮಗೆ ಮನಃಶುದ್ಧಿಯಿಂದ ಬಹಳ ಪ್ರಿಯವಾಗಿ ನಾವು ಅದನ್ನು ಮಾಡಿದಾಗ ಅದು ದೇವಿಗೆ ಅರ್ಪಣೆ ಆಗುತ್ತೆ ಅಂತಕ್ಕಂಥದ್ದು.
ಓಕೆ. ಹ್ಮ್ ಹ್ಮ್
ಮತ್ತು ಏನೇ ಮಾಡಿದರೂ ಕೂಡ ದೇವರ ಮುಂದೆ ಇಟ್ಟು ನಾವು ಕೈ ಮುಗಿದು ಅದನ್ನು ಪ್ರಸಾದ ರೂಪವಾಗಿ ಸ್ವೀಕರಿಸಿದಾಗ ಅದು ನಮಗೆ ನಿಜವಾಗಲೂ ಕೂಡ ಸ್ವಾಭಾವಿಕವಾಗಿ ಅದು ಜೀರ್ಣ ಆಗ್ತಕ್ಕಂಥದ್ದು.
ಓಕೆ.
ಅದರಿಂದ ಯಾವುದೇ ರೀತಿಯ ನಮಗೇನೂ ತೊಂದರೆಗಳು ಅಥವಾ ಇನ್ನೊಂದು ಮತ್ತೊಂದು ಅಂತಕ್ಕಂಥದ್ದು ಇರೋದಿಲ್ಲ. ಅಂತಹ ಪ್ರಸಾದ ರೂಪವಾದಂತಹ ಆಹಾರವನ್ನು ನಾವು ಭಗವತಿಗೆ ಅರ್ಪಣೆ ಮಾಡಿ ಆಮೇಲೆ ಸ್ವೀಕಾರ ಮಾಡುವಂಥದ್ದು.
ಈ ಮಕ್ಕಳ ಬಗ್ಗೆ ನೀವು ಹೇಳಿದ್ರಿ, ಸ್ಕಂದಮಾತೆ ಬಗ್ಗೆ, ಮಕ್ಕಳನ್ನ ಆಕೆ ಕರುಣಿಸ್ತಾಳೆ, ಅದೇ ರೀತಿಯಾಗಿ ಮಕ್ಕಳಿಗೆ ಸದ್ಬುದ್ಧಿಯನ್ನ ಕೊಡ್ತಾಳೆ ಅನ್ನುವಂತ ವಿಚಾರ. ಅದೇ ರೀತಿಯಾಗಿ ಸ್ಕಂದಮಾತೆ ಬೇರೆ ಇನ್ ಯಾವೆಲ್ಲ ವಿಚಾರಗಳಲ್ಲಿ ಆಕೆ ತನ್ನ ಶಕ್ತಿಯನ್ನ ತೋರಿಸ್ತಾಳೆ, ಆಕೆಯನ್ನ ಯಾರೆಲ್ಲ ಕಷ್ಟದವರು ಆರಾಧಿಸ್ಬೇಕಾಗತ್ತೆ?
ಖಂಡಿತವಾಗಿ ನೋಡಿ, ಸ್ಕಂದಮಾತ ಅಂದ ತಕ್ಷಣ ನಾವು ಮೊದಲನೇ ಭಾಗದಲ್ಲಿ ಮಕ್ಕಳಿಗೆ ಒಂದು ಅನುಗ್ರಹ ಮಾಡ್ತಕ್ಕಂಥವಳು, ಮಕ್ಕಳಿಗೆ ಸದ್ಬುದ್ಧಿಯನ್ನು ಕೊಡ್ತಕ್ಕಂತಹ ದೇವಿ ಅಂತ ಹೇಳಿ ಆಲೋಚನೆ ಮಾಡಿದ್ವಿ. ಆದರೆ ಮೂಲ ನೋಡ್ತಾ ಹೋದಾಗ ದೇವಿಯಲ್ಲಿ ಬಹಳ ಕ್ರೌರ್ಯ ಅಂತಕ್ಕಂಥದ್ದು ಇರುತ್ತೆ. ಕಾರಣ ಏನು ಅಂತಂದ್ರೆ ದುಷ್ಟಶಕ್ತಿಗಳನ್ನ ಸಂಹಾರ ಮಾಡಬೇಕು ಅನ್ನುವಂಥದ್ದು.
ಹ್ಮ್ ಹ್ಮ್
ಆಕೆಯ ಶಾಂತ ಸ್ವರೂಪ ನಮಗೆ ಯಾವಾಗ ಗೊತ್ತಾಗತ್ತೆ ಅಂತಂದ್ರೆ, ಸುಬ್ರಹ್ಮಣ್ಯ ಸ್ವಾಮಿ ತಾರಕಾಸುರ ಎಂಬತಕ್ಕಂತಹ ಒಬ್ಬ ರಾಕ್ಷಸನ್ನ ಕೊಂದ ಮೇಲೆ ಆಕೆ ಶಾಂತಳಾಗ್ತಾಳೆ.
ಹ್ಮ್ ಹ್ಮ್
ಅಲ್ಲಿವರೆಗೂ ಕೂಡ ಉಗ್ರ ಸ್ವರೂಪವಾಗಿ ಆಕೆಯ ಒಂದು ವೈಶಿಷ್ಟ್ಯ ನಮಗೆ ಪುರಾಣದಲ್ಲಿ ಸಿಕ್ಕುವಂಥದ್ದು.
ಹ್ಮ್
ಆ ರೀತಿ ದುಷ್ಟ ಸಂಹಾರಕ್ಕೆ ದುರ್ಗಾದೇವಿಯ ಪ್ರತಿಯೊಂದು ಅವತಾರಗಳು ಕೂಡ ಇರತಕ್ಕಂಥದ್ದು. ಆದರೆ ಕೆಲವು ಅವತಾರಗಳಲ್ಲಿ ಆಕೆ ಬಹಳ ಸೌಮ್ಯವಾಗಿ ತಾನು ಎಲ್ಲಿಂದ ಏನು ಮಾಡಬೇಕೋ ಆ ಕಾರ್ಯಗಳನ್ನ ಜಗತ್ತಿನಲ್ಲಿ ಮಾಡ್ತಾ ಹೋಗ್ತಾಳೆ.
ಹ್ಮ್ ಹ್ಮ್
ಅದು ಆಕೆಯ ಒಂದು ಬಹಳ ವೈಶಿಷ್ಟ್ಯವಾದಂತಹ ಗುಣ. ನೋಡುವುದಕ್ಕೆ ಸೌಮ್ಯ ಸ್ವರೂಪ ಮಾತೃತ್ವ ಭಾವದಲ್ಲಿ ಇದ್ರೂ ಕೂಡ ದುಷ್ಟರ ಪಾಲಿಗೆ ಆಕೆ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತಕ್ಕಂತಹ ದೇವಿ.
Very nice. ಅದೇ ರೀತಿಯಾಗಿ ನಾವು ಪ್ರತಿ ಹಬ್ಬ ಹುಣ್ಣಿಮೆಯ ಸಂದರ್ಭದಲ್ಲಿ ಈ ರಾಶಿ ಭವಿಷ್ಯಗಳನ್ನ ನೋಡ್ತೀವಿ. ಸೊ ಸ್ಕಂದ ಮಾತೆಯ ಬಗ್ಗೆ ಆಗಿರ್ಬೋದು ಅಥವಾ ಈ ನವರಾತ್ರಿಯ ಸಂದರ್ಭದಲ್ಲಿ ಯಾವ ರಾಶಿ, ಯಾವ ಫಲ, ಯಾವ ನಕ್ಷತ್ರ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ.
ನೋಡಿ, ಜ್ಯೋತಿಷ್ಯದಲ್ಲಿ ಏನಾಗುತ್ತೆ ಅಂತಂದ್ರೆ ಎರಡು ವಿಧಗಳು ಇರುತ್ತೆ.
ಹ್ಮ್
ಒಂದು, ನಾವು ಜಾತಕವನ್ನ ಆಧಾರವಾಗಿಟ್ಟುಕೊಂಡು ಒಂದಷ್ಟು ಫಲಗಳನ್ನ ವಿಮರ್ಶೆ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಏನು ಅಂತಂದ್ರೆ, ನಮಗೆ ನಾವು ಹುಟ್ಟಿದ ದಿನಾಂಕ ಗೊತ್ತಿಲ್ಲ, ವಾರ ಗೊತ್ತಿಲ್ಲ, ಸ್ಥಳ ಗೊತ್ತಿಲ್ಲ, ಸಮಯ ಗೊತ್ತಿಲ್ಲ, ಅಥವಾ ಅದರಲ್ಲಿ ಏನೋ ಅನುಮಾನಗಳಿದೆ, ನಂಗೆ ನಿರ್ದಿಷ್ಟವಾಗಿ ಗೊತ್ತಿಲ್ಲ, ನಾನು ಬೆಳಗ್ಗೆ ಹುಟ್ಟಿದ್ದು ಅಂತ ನಮ್ಮಮ್ಮ ಹೇಳ್ತಾ ಇದ್ರು, ನಾನು ರಾತ್ರಿ ಹುಟ್ಟಿದ್ದು ಅಂತ ಹೇಳ್ತಾ ಇದ್ರು, ಹೀಗೆಲ್ಲ ಒಂದಷ್ಟು ಗೊಂದಲಗಳು ಇರುತ್ತೆ ಕೆಲವರಿಗೆ.
ಹ್ಮ್
ಅಂಥವರು ಕೂಡ ತಮ್ಮ ಹೆಸರಿನ ಆಧಾರದ ಮೇಲೆ ರಾಶಿ ನಕ್ಷತ್ರಗಳನ್ನ ತಿಳ್ಕೊಂಡು ನೋಡಿದಾಗ ಲಗ್ನದಿಂದ ಪಂಚಮ ಭಾವವನ್ನ, ಅಂದ್ರೆ ಯಾವ ಲಗ್ನ ಆಗಿರುತ್ತೋ ಅವರು ಹುಟ್ಟಿರುವಂತಹದ್ದು, ಆ ಲಗ್ನದಿಂದ ಐದನೇ ಮನೆಯನ್ನ ಸಾಮಾನ್ಯವಾಗಿ ನಾವು ಗಮನಿಸಬೇಕು.
ಹ್ಮ್
ಅಲ್ಲಿ ಯಾವುದಾದ್ರೂ ರಾಹು, ಕೇತು, ಶನಿ, ಸೂರ್ಯ, ಕುಜ ಈ ರೀತಿ ಪಾಪಗ್ರಹಗಳ ಒಂದು ಸಮ್ಮಿಲನ ಆಗಿದ್ರೆ ಅಥವಾ ಅವರಲ್ಲಿ ಉಪಸ್ಥಿತರಿದ್ರೆ ಅದರಿಂದ ಏನಾಗುತ್ತೆ ಅಂತಂದ್ರೆ ಕುಟುಂಬದಲ್ಲಿ ಸಂತಾನಕ್ಕೆ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ.
ಆ ಪಂಚಮ ಭಾವದಲ್ಲಿರ್ತಕ್ಕಂತಹ ದೋಷ ನಿವಾರಣೆಗೆ ವಿಶೇಷವಾಗಿ ಸ್ಕಂದಮಾತೆಯನ್ನ ಆರಾಧನೆ ಮಾಡಬೇಕು. ಆ ಪಂಚಮ ಭಾವ ಶುದ್ಧಿ ಆದ್ರೆ ಇಡೀ ಕುಟುಂಬಕ್ಕೆ ಇರ್ತಕ್ಕಂತಹ ಸಂತಾನ ನಾಶಕ ದುಃಖವಾಗ್ಲಿ, ಅಥವಾ ಸಂತಾನ ಹರಣ ದುಃಖವಾಗ್ಲಿ, ಅಥವಾ ಸಂತಾನಕ್ಕೆ ಪ್ರತಿಬಂಧಕವಾದಂತಹ ದೋಷವಾಗ್ಲಿ, ಎಲ್ಲವೂ ಕೂಡ ನಿವಾರಣೆ ಆಗತ್ತೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾದಂತಹ ಅಂಶ.
ಹಾ ಗುರುಗಳೇ, ನಾವು ಪೂಜೆ ಆರಂಭ ಮಾಡೋಣ.
ಆರಂಭ ಮಾಡೋಣ. ಮರೈ ಎಡಿಯೇ ಪೋತ್ತುಂ பொருள் கேளாய் பெத்தம்மே எத்துண்ணம் குலத்தில் பிறந்து நீ குத்தேவல் எங்களை கொள்ளாமல் போகாது இத்தை பறைஹதழ்வான் அன்றஹான் கோவிந்தா எத்தைக்கும் ஏஷேஷு பிறவைக்கும் தன்னோடு உத்தோம் உனக்கே மாவாழ் செய்வோம். ஆனீதம் தோயமுத்தமம் ஸ்நானாயதே மகாதேவி பிரீதோ பவ சிவாத்மஜே. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸಮರ್ಪಯಾಮಿ. ದೇವತಾ ರಕ್ಷಾಂ ಧಾರಯಾಮಿ.
ನವರಾತ್ರಿಯ ಸಂದರ್ಭದಲ್ಲಿ ನವ ಬಣ್ಣಗಳಿಂದ ದೇವಿಯನ್ನ ಅಲಂಕರಿಸ್ತಾರೆ. ಆ ನವ ಬಣ್ಣಗಳನ್ನ ಧರಿಸೋ ಮೂಲಕ ದೇವಿಯನ್ನ ಪ್ರಸನ್ನಗೊಳಿಸುವಂತಹ ಕೆಲಸಕ್ಕೆ ಮುಂದಾಗ್ತಾರೆ. ಸೊ ಆ ಕೆಲಸವನ್ನ ನನ್ನ ಜೊತೆ ಜೊತೆಗೆ ಇಲ್ಲಿರುವಂತಹ ತಾಯಂದಿರೆಲ್ಲರೂ ಕೂಡ ಮಾಡ್ತಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸ್ತೀನಿ, ಅವರ ಖುಷಿ ಹೇಗಿದೆ ಅಂತ ಅಂದು. ಮೊನ್ನೆ ಬಂದು ನನ್ನ ಟೀಮ್ನವರು ಬಂದು ಸ್ಯಾರಿ ಕೊಟ್ಟು ಹೋದಂತಹ ಸಂದರ್ಭದಲ್ಲಿ ತಾಯಂದ್ರೆಲ್ಲರೂ ಕೂಡ ತುಂಬಾನೇ ಖುಷಿ ಪಟ್ರು. ಆ ಸೀರೆಯನ್ನ ಧರಿಸಿ ಇವತ್ತು ಅಚ್ಚುಕಟ್ಟಾಗಿ ಎಲ್ರೂ ಲಕ್ಷ್ಮಿಯರ ತರ, ದುರ್ಗೆ ಅವತಾರದ ತರ ಕುತ್ಕೊಂಡಿದ್ದಾರೆ. ಅವ್ರನ್ನ ಮಾತಾಡ್ಸ್ತೀನಿ. ಮನೆ ಅಂಗಳದ ತಾಯಂದಿರಿಲ್ಲಿದ್ದಾರೆ. ಅಮ್ಮ ನಮಸ್ಕಾರ.
ನಮಸ್ಕಾರಮ್ಮ.
ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರೇಮ, ಪ್ರೇಮ್ ಲೀಲಾ.
ಪ್ರೇಮ ಲೀಲಾ. ಓಕೆ, ತುಂಬಾ ಚೆನ್ನಾಗಿದೆ ಹೆಸರು. How is this place?
Fine, very nice.
Fine, very nice.
I feel very homely. All are friendly to me and are very friendly. Evening.
How old are you ಅಮ್ಮ?
85. I am going to complete 85 in the month of December.
ಅಬ್ಬಾ, congratulations and advance happy birthday.
No, still this time.
<laughs> December, right?
December 6th.
Yeah. You are from?
I am educated from Bombay, St. Xavier's High School.
Wow.
Then after that, I completed my SLC, came to Bangalore, completed my TCH. Then in the practice teaching school where I was given, the same school I got a job.
Wow, very nice.
And in the same school, I got a job. I served there for 6 years. Then after that, I got married. Oh, husband is no more. It's a pity for me. He lived Lived with me for 54, 55 years. He was with me as a life partner for 55 years.
We are celebrating Skandamata Puja here.
Oh yes, I'm very happy with all the pujas which you have organized here.
Okay.
And organization is very good. I feel homely.
Thank you. Do you like this sari and color?
Oh yes, colors also I liked this saree.
<laughs> Thank you. Thank you, ma. Thank you. ಮತ್ತೊಂದೇನು ಗೊತ್ತಮ್ಮ, ನಾವು ಯಾರಿಗೂ ಕೂಡ ಕನಿಕರ ಬರಬೇಕು ಅಥವಾ ಅವ್ರ ಪಿಟಿ ಫೀಲ್ ಮಾಡಬೇಕು, ಅಯ್ಯೋ ಪಾಪ ನೋಡು ಅಂತ ಅನ್ಕೋಬೇಕು ಅಂತ ಈ ಜಾಗಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿಲ್ಲ. ನಾನು ಸೆಲೆಕ್ಟ್ ಮಾಡ್ಕೊಂಡಿರುವಂಥ ಉದ್ದೇಶ ಏನು ಅಂತಂದರೆ, ನೋಡಿ ಇಲ್ಲಿರೋರು ಎಷ್ಟು ಖುಷಿಯಿಂದ, ಎಷ್ಟು ನೆಮ್ಮದಿಯಿಂದ, ಎಷ್ಟು ಸಂಸ್ಕಾರಯುತವಾಗಿ, ಎಷ್ಟು ಆರೋಗ್ಯದಿಂದ ಬದುಕ್ತಾ ಇದ್ದಾರೆ ಅಂತ ಹೇಳಿ. ಸೊ ಮನೆ ಅಂಗಳಕ್ಕೆ ಬಂದಾಗ ಡೆಫಿನೆಟ್ಲಿ ನನ್ಗೆ ಹಾಗೇ ಅನ್ನಿಸ್ತು. ನೀವೇನು ಹೇಳ್ತೀರಿ? ಏನು ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಾ?
ನಾನು ವಿಜಯಲಕ್ಷ್ಮಿ ಅಂತ. ಹಾಸನದಿಂದ ಹುಟ್ಟಿ ಬೆಳೆದಿದ್ದು ಹಾಸನ, ಆಮೇಲೆ ಮದುವೆ ಆದಮೇಲೆ ಇಲ್ಲಿ ಬಂದಿದ್ದು, ಇಲ್ಲೇ.
ಇಲ್ಲೇ. ಓಕೆ, ಚೆನ್ನಾಗಿದೆಯಾ ನಿಮ್ಮ ಆಶ್ರಮ?
ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ, ಈಗ ಪೂಜಾ ಸಮಯ ಆಯಿತು. ಸೊ ಅಮ್ಮಂದ್ರ ಮಾತು ಕೇಳಿಸ್ಕೊಂಡ್ರಿ ನೀವು. ಅವರೆಲ್ಲರೂ ಕೂಡ ಖುಷಿಯಾಗಿದ್ದಾರೆ, ಅವರೆಲ್ಲರೂ ಕೂಡ ನೆಮ್ಮದಿಯಿಂದ ಇದ್ದಾರೆ, ಆರೋಗ್ಯದಿಂದಿದ್ದಾರೆ. ಅವರ ಆರೋಗ್ಯ ಇನ್ನಷ್ಟು ವೃದ್ಧಿಸಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಅದೇ ರೀತಿಯಾಗಿ ಸ್ಕಂದ ಮಾತೆಯಲ್ಲಿ ಪ್ರಾರ್ಥಿಸ್ತೀನಿ. ಸ್ಕಂದ ಮಾತೆಗೆ ಸಂಸಾರದಲ್ಲಿರುವಂತಹ ಎಲ್ಲರೂ ಕೂಡ ಮಕ್ಕಳು. ಯಾರಿಗೆ ಸಂತಾನ ಭಾಗ್ಯ ಇರೋದಿಲ್ವೋ, ಸಂತಾನ ಪ್ರಾಪ್ತರಾಗೋದಿಲ್ವೋ ಅಂಥವರಿಗೆ ಸಂತಾನ ಕರುಣಿಸುವಂತಹ ಕೆಲಸ ಸ್ಕಂದ ಮಾತೆ ಮಾಡ್ತಾಳೆ. ಅದೇ ರೀತಿಯಾಗಿ ಇದನ್ನು ನಾನು ಹೇಳಿದರೆ ಚೆನ್ನಾಗಿರಲ್ಲ, ನಮ್ಮ ಗುರುಗಳ ಬಾಯಿಂದ ಕೇಳಬೇಕು. ಸ್ಕಂದ ಮಾತೆಯನ್ನು ಹೇಗೆ ಪೂಜೆ ಮಾಡಬೇಕು, ಹೇಗೆ ಆರಾಧಿಸಬೇಕು, ಎಂಥವರು ಆರಾಧಿಸಬೇಕು, ಮತ್ತು ಯಾರಿಗೆ ಯಾವ ಫಲಾಫಲಗಳು ಸ್ಕಂದ ಮಾತೆಯನ್ನು ಆರಾಧಿಸಿದ್ರೆ ಸಿಗುತ್ತೆ ಅಂತ. ಬನ್ನಿ ಹಾಗಾದ್ರೆ.
மாமி, பூஜா எப்படி ஆயிருக்கு?
நமஸ்தேத்து மகாமாய சரபூஜிதே சங்கச்சக்கர தேவி மகாலட்சுமி நமஸ்தே முத்தி முத்தி பிரே தேவி முத்தி முத்தி பிராயினி.
பேரு?
தங்கம்.
தங்கம்.
டிவி தங்கம். பூஜை பிரமாதம், ஃபர்ஸ்ட் கிளாஸாக இருக்கு.
ஃபர்ஸ்ட் கிளாஸ் ஆயிருக்கா?
எல்லோரும் நல்லா இருப்பார், எல்லோரும் சந்தோஷமா இருப்பார், எல்லோரும் அர்க்கமாக இருப்பார். நோய் நொடி இல்லாமல் நல்லா சந்தோஷமாக குடும்பத்தோடு நல்லா இருக்கணும், நல்லா இருக்கணும், நல்லா இருக்கணும்.
ಪೂಜೆ ತುಂಬಾ ಚೆನ್ನಾಗಾಯ್ತು, ತುಂಬಾ ಚೆನ್ನಾಗಾಯ್ತು, ತುಂಬಾ ಚೆನ್ನಾಗಾಯ್ತು.
நல்லா இருக்கு.
ಹಾ, நல்லா இருக்கு.
ಗುರುಗಳೇ, ನಾವು ಇವತ್ತು ಮನೆಯಂಗಳ ಅನ್ನೋ ವೃದ್ಧಾಶ್ರಮದಲ್ಲಿದ್ದೀವಿ. ಶುದ್ಧ ಸಸ್ಯಾಹಾರಿ ಆಹಾರವನ್ನ ಇಲ್ಲಿ ಮಾಡ್ತಾರೆ, ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ಅವರು. 87 years, 82 years ಅಂತ ನೋಡಿದಾಗ ಆಶ್ಚರ್ಯ ಆಯಿತು ನನಗಂತೂ. ಅವರೆಲ್ಲರೂ ಸ್ಕಂದಮಾತೆಯ ಅವತಾರದಂತೆ 5 ಜನ ಕುತ್ಕೊಂಡು ತುಂಬಾ ಚೆನ್ನಾಗಿದ್ರು. ಬಟ್ ಹಸಿರು ಸೀರೆ ಉಟ್ಕೊಂಡು ಆಕೆಯ ಸ್ವರೂಪ 5 ಜನ ಕುತ್ಕೊಂಡು ಪೂಜೆಯಲ್ಲಿ ಭಾಗಿಯಾದ್ರು. ಕೆಲವೊಬ್ರಿಗೆ ಕನ್ನಡ ಬರಲ್ಲ, ತಮಿಳಲ್ಲಿ ಮಾತಾಡ್ತಿದ್ರು. ಇದೆಲ್ಲ ನೋಡಿ ನಿಮ್ಗೆ ಏನ್ ಅನ್ನಿಸ್ತು ಈ ಅನುಭವ ಕಂಡು?
ಇಲ್ಲ, ಖಂಡಿತವಾಗಿ ನೋಡಿ, ಅವರಿಗೆ ಪೂಜೆ ಮಾಡಬೇಕು ಅನ್ನುವಂತಹ ಒಂದು ಆಸೆ ಮನಸ್ಸಿನಲ್ಲಿದೆ ಅನ್ನುವಂಥದ್ದು ಆ ಪೂಜಾ ಸಂದರ್ಭದಲ್ಲಿ ಗೊತ್ತಾಯಿತು.
ಗೊತ್ತಾಯ್ತು.
ಮನಸ್ಸಿನಲ್ಲಿ ಏನಿದೆ ಅದನ್ನು ಹೇಳ್ಕೊಳಕ್ಕಾಗೋದಿಲ್ಲ ಕೆಲವರಿಗೆ. ನಾನು ಕೂಡ ಈ ನವರಾತ್ರಿ ಬಂತು, ಏನಾದ್ರು ಒಂದು ಪೂಜೆ ಮಾಡಬೇಕು, ದೇವಿಗೆ ನಮಸ್ಕಾರ ಮಾಡಬೇಕು, ಈ ರೀತಿಯೆಲ್ಲ ಆಲೋಚನೆಗಳು ಮನಸ್ಸಿಗೆ ಬರ್ತಾ ಇರುತ್ತೆ. ಆದರೆ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದವರಿಗೆ ಎಷ್ಟೋ ಸಂತೋಷವಾಗಿರುತ್ತೆ. ಜೊತೆಗೆ ಅವರೆಲ್ಲರೂ ಕೂಡ ಒಂದೇ ರೀತಿಯಲ್ಲಿ, ಅಂದರೆ ಯೂನಿಫಾರ್ಮ್ ಕೋಡ್ ಏನಿದೆ ಅದು ಬಹಳ ವಿಶೇಷವಾದಂಥದ್ದು.
ಹೌದು.
ಎಲ್ರಿಗೂ ಕೂಡ ಒಂದೇ ರೀತಿಯ ಭಾವನೆ ಬರುತ್ತೆ, ಒಂದೇ ರೀತಿಯ ಆ ಮನಸ್ಸಿರುತ್ತೆ. ನಾವು ಕೂಡ ದೇವಿಯನ್ನು ಆರಾಧನೆ ಮಾಡಬೇಕು, ನಮ್ಮ ಕಷ್ಟಗಳು ಏನಿದ್ರೂ ಕೂಡ ನಾವು ದೇವರ ಹತ್ರ ಕೇಳಬೇಕು, ಯಾವ ಮನುಷ್ಯರಿಂದಲೂ ಕೂಡ ಇದನ್ನು ಪರಿಹಾರ ಮಾಡೋಕ್ಕಾಗದೇ ಇರುವಂಥದ್ದನ್ನೆಲ್ಲ ದೇವಿ ಹತ್ರ ಕೇಳಬೇಕು ಅನ್ನುವಂತಹ ಭಾವನೆಗಳೆಲ್ಲ ಅವ್ರಿಗೆ ಬರುತ್ತೆ. ಹಾಗಾಗಿ ಅವರಿಗೆ ಕನ್ನಡ ಬರಲಿಲ್ಲ, ಅವ್ರು ತಮಿಳಲ್ಲಿ ಮಾತಾಡ್ತಾ ಇದ್ರು.
ತುಂಬಾ ಗ್ರೇಟ್ ಗುರುಗಳೇ, ನೀವು ತಮಿಳಲ್ಲಿ ಮಂತ್ರವನ್ನ ಹೇಳ್ಕೊಟ್ರಿ ಅವರಿಗೆ.
ಅಂತ ಆಕೆಗೆ ಒಂಚೂರು ಸಮಾಧಾನ ಆಗಲಿ ಅನ್ನುವಂತಹ ಉದ್ದೇಶ.
ಹೌದು,
ಆ ಮಾತೆ ಸಮಾಧಾನ ಆದರೆ, ಸಂತೋಷ ಪಟ್ಟರೆ ಜಗನ್ಮಾತೆಯು ಕೂಡ ಸಂತೋಷ ಪಡ್ತಾಳೆ ಅನ್ನುವಂಥದ್ದು.
ಡೆಫಿನೆಟ್ಲಿ.
ಅವರಿಗೆ ಬಹಳ ಪೂಜೆಯನ್ನು ನೋಡಿ, ಪೂಜೆ ಮಾಡಿದ್ದು, ಸಂಕಲ್ಪ ಮಾಡಿದ್ದು ಎಲ್ಲವೂ ಬಹಳ ಖುಷಿಯಾಯಿತು ಅವರಿಗೆ. ಕೊನೆಗೆ ಆಕೆಗೆ ದೇವಿ ಹೇಗೆ ಗುಡಾನ್ನ ಪ್ರೀತ ಮಾನಸ ಯೈ ನಮಃ ಅಂದರೆ ಬೆಲ್ಲದನ್ನ ಸಿಹಿ ಪೊಂಗಲ್ ಏನು ದೇವಿಗಿಷ್ಟ, ಆಕೆಗೂ ಆ ಸಿಹಿ ಇಷ್ಟ. ನಾವಲ್ಲಿ ಬಡಿಸುವಾಗ ಅದನ್ನು ನೋಡಿದ್ವಿ, ನನಗೆ ಇನ್ನೊಂದು ಹಾಕಿ, ಇನ್ನೊಂದು ಸ್ವಲ್ಪ ಹಾಕಿ ಸಿಹಿಯನ್ನ ಅಂತ ಕೇಳ್ತಾರೆ.
ಹೌದು, <laughs> ನಿಜ.
ಅಂದರೆ ಆಕೆಯ ಮನಸ್ಸಿನಲ್ಲಿ ಎಷ್ಟು ಒಂದು ಆ ಸಿಹಿಯ ಅಂಶ ಇದೆ, ಆ ಒಂದು ಮಾತೃತ್ವ ಹೇಗಿದೆ ಅನ್ನುವಂಥದ್ದು ನಿಜವಾಗ್ಲೂ ಕೂಡ ನಮಗೆ ಬಹಳ
ಹೌದು, ಆಕೆ ಖುಷಿ ಆಗಿದೆ. ಅದಕ್ಕೆ ಆಕೆ ಆ ಮಾತೆಯ ಸ್ವರೂಪದಲ್ಲಿ ಇನ್ನಷ್ಟು ಹಾಕಿ ಸಿಹಿ ನನಗೆ ತಿನ್ಬೇಕು ಅಂತ ಹೇಳಿ ಬಡಿಸ್ಕೊಂಡಿದ್ದು.
ಖಂಡಿತ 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 ಹೌದು, ಖಂಡಿತ ಹೌದು.
ನಂಗಂತೂ ಹಂಗೆ ಅನ್ನಿಸ್ತು.
ಇಲ್ಲಿ ವ್ಯವಸ್ಥಾಪಕರು ಹೇಳ್ತಾರೆ, ಡಯಾಬಿಟಿಕ್ ಪೇಷಂಟ್ಸು ಜಾಸ್ತಿ ಬಡಿಸ್ಬೇಡಿ, ಆದರೆ ಅವ್ರು ನಂಗೆ ಇನ್ನೊಂದು ಬಡಿಸಿ ಅಂತಾರೆ.
ಹೌದು <laughs>
ಬಹಳ ಬಡಿಸುವಂಥ ವಿಚಾರದಲ್ಲಿ, ಕೊಡೋದ್ರಲ್ಲಿ ಬಹಳ ತೃಪ್ತಿ ಸಿಕ್ಕತ್ತೆ.
ಹೌದು ಹೌದು.
ಆದರೆ ಅವರು ಸಂತೋಷವಾಗಿ ಆ ಪ್ರಸಾದವನ್ನು ಸ್ವೀಕಾರ ಮಾಡಿದರೆ ಅದು ಇನ್ನೂ ಕೂಡ ಸಂತೋಷ.
ವೆಲ್ ಸೆಡ್ ಗುರುಗಳೇ. ಅದೇ ರೀತಿಯಾಗಿ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಿರೋ ಮೋಟೋನೇ ಅಂದ್ರೆ, ಜಗತ್ತಿನಲ್ಲಿ ಯಾರೂ ಕೂಡ ಅನಾಥರಲ್ಲ ಅನ್ನೋ ಸಂದೇಶವನ್ನ ಸಾರ್ತಾ ಇದ್ದೀವಿ. ಹೋಗಿ ಬರ್ಡೇ ಆಚರಣೆ ಮಾಡಿದ್ರೆ ಅಥವಾ ಹೋಗಿ ಆನಿವರ್ಸರಿ ಆಚರಣೆ ಮಾಡಿದ್ರೆ ಸಾಲದು, ನಮ್ಮ ನಮ್ಮ ಖುಷಿಗಳಲ್ಲಿ ಅವ್ರನ್ನೂ ಕೂಡ ನಾವು ಸೇರಿಸ್ಕೊಂಡ್ರೆ ಈ ಜಗತ್ತು ತುಂಬಾನೇ ಸುಂದರವಾಗಿರುತ್ತೆ, ತುಂಬಾನೇ ಖುಷಿಯಿಂದ ಇರುತ್ತೆ, ನೆಮ್ಮದಿಯಿಂದ ಇರುತ್ತೆ ಅಂತ ಹೇಳ್ಬೋದು.
ಖಂಡಿತವಾಗಿ ನೋಡಿ, ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಧಾರ್ಮಿಕ ಹಿನ್ನೆಲೆಯಲ್ಲಿ ಅದನ್ನು ಮಾಡಿದಾಗ ನಮ್ಮ ಸಂಸ್ಕಾರವೂ ಉಳಿಯುತ್ತೆ, ನಮ್ಮ ಸಂತೋಷವೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ.
ಜಾಸ್ತಿ ಆಗಿರುತ್ತೆ. ಹೌದು ಹೌದು
ನಾವು ಯಾವುದಕ್ಕೂ ಕೂಡ ಅಪಚಾರವನ್ನು ಮಾಡಿದಾಗ ಆಗೋದಿಲ್ಲ.
ಹೌದು
ಹಾಗಾಗಿ ಈ ಸಂಸ್ಕಾರದ ಹಿನ್ನೆಲೆ, ಧಾರ್ಮಿಕ ಹಿನ್ನೆಲೆಯನ್ನು ಇಟ್ಟುಕೊಂಡು ಮಾಡಿದಾಗ ಅದು ಬಹಳ ವಿಶೇಷವಾದಂತಹ ಕಾರ್ಯಕ್ರಮ. ಈ ಜಾಗದಲ್ಲಿ ಬೇಜೆ ಪುನಸ್ಕಾರ ಇತ್ಯಾದಿಗಳೆಲ್ಲ ನಡೆದಿರಬಹುದು, ಆದರೆ ದಸರಾ ಸಮಯದಲ್ಲಿ ಆ ದೇವಿಯನ್ನು ಆರಾಧನೆ ಮಾಡ್ತಕ್ಕಂತಹ ವಿಶೇಷತೆ ಏನಿದೆ ಅದು ನಿಜವಾಗ್ಲೂ ಬಹಳ ಮೆಚ್ಚುಗೆಯನ್ನು ಪಡೆಯುವಂತಹ ಕೆಲಸ ಅದು.
ಹೌದು.
ಆ ಎಲ್ಲ ಕ್ರೆಡಿಟ್ ನಿಮಗೆ ಹೋಗಬೇಕು. ಯಾಕೆಂದರೆ ಉದಾತ್ತವಾದಂಥ ಸಂಕಲ್ಪ ಮಾಡಿದರೆ ನಾವು ಇಂಥ ಸ್ಥಳಕ್ಕೆ ಬರಬೇಕು, ಇಂಥ ಕಡೆಯಲ್ಲೇ ಪೂಜೆ ಮಾಡಬೇಕು, ಯಾವುದೋ ಒಂದು ದೊಡ್ಡ ಸ್ಟೇಜ್ ಮೇಲೆ ಪೂಜೆ ಮಾಡುವಂಥದ್ದಲ್ಲ ಅನ್ನೋದು ಆ ಭಾವನೆ, ಆ ಒಂದು ಯೋಚನೆ ಇದೆಯಲ್ಲ, ಅದು ನಿಜವಾಗ್ಲೂ ಮೆಚ್ಚಬೇಕಾದಂಥ.
ಹೌದು. Thank you. ಅದು ಆ ಭಾವನೆ, ಆ ಯೋಚನೆ ಆಕೆ ಬರೋ ಥರ ಮಾಡಿರೋದು, ಅದಕ್ಕೆ ಕಾರಣೀಕರ್ತರು ನಾನು ಅಗೇನ್ ಹೇಳ್ದಂಗೆ ನಮ್ಮ ಮೆಂಟರ್. ಸೊ ಇದೆಲ್ಲ ನಮ್ಮ ಟೀಮ್, ನಮ್ಮ ಕ್ಯಾಮ್ರಾ ಪರ್ಸನ್ ಆಗಿರಬಹುದು, ಅಥವಾ ನಮ್ಮ ಲೈಟ್ ಬಾಯ್ಸ್ ಆಗಿರ್ಬೋದು, ನಮ್ಮ ಡ್ರೈವರ್ ಆಗಿರ್ಬೋದು, ಅಥವಾ ನನ್ನ ಮೇಕಪ್ ಆರ್ಟಿಸ್ಟ್ ಆಗಿರ್ಬೋದು, ಜೊತೆಗಿರೋರು ಆಗಿರ್ಬೋದು. ಸೊ ಎಲ್ಲರೂ ತುಂಬ ಪ್ರೀತಿಯಿಂದ, ತುಂಬಾನೇ ಇನ್ವಾಲ್ವ್ಮೆಂಟಿಂದ ಮಾಡ್ತಿದ್ದಾರೆ.
ನಿಮ್ಮ ಗುರುಗಳನ್ನೇ ಬಿಟ್ಟುಬಿಟ್ರಲ್ಲ ನೀವು.
ಹೇಳ್ದೆ ಅವ್ರನ್ನೇ, ಆ ಕ್ರೆಡಿಟ್ ಹೋಗ್ಬೇಕಾಗಿರೋದೇ ಅವರಿಗೆ ಅಂತ ಅಂದ್ಬಿಟ್ಟು ಸುಧಾಕರ್ ಸರಿಗೆ. ಅಂದ್ರೆ ನಾವೆಲ್ಲ ಒಂದು ಟೀಮ್ ಇದೆಯಲ್ಲ, ಯೂಶ್ವಲಿ ಈ ಟೀಮ್ ಎಲ್ಲಾದ್ರೂ ಏನಾದರೂ ಒಂದು ಸಣ್ಣ ಲೋಪ ಅಂತ ಕಾಣಿಸ್ಕೊಳ್ಳುತ್ತೆ ಅಥವಾ ಒಂದು ಸಣ್ಣ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ. ಬಟ್ ಇಲ್ಲಿ ಯಾವುದು ನಂಗೆ ಹಂಗೆ ಅನ್ನಿಸ್ತಾನೆ ಇಲ್ಲ.
ಇಲ್ಲ ಇಲ್ಲ,
Everything is going so well, so perfect ಅಂತ ಅಂದರೆ ಎಲ್ಲದಕ್ಕಿಂತ ಹೆಚ್ಚು ನಿಮ್ಮದು. Because ಹೇಳಿದ ತಕ್ಷಣ ಒಪ್ಕೊಂಡು ಬಂದಿದ್ದು ಒಂದು, ಮತ್ತೊಂದು ನೀವು ಇಲ್ಲಿ ನಮ್ಮವರ ಜೊತೆ, ನಮ್ಮ ಜೊತೆ, ಈ ಆಶ್ರಮದವರ ಜೊತೆ ನಾವು ಎಲ್ಲಿ ಕರಿತೀವಿ, ಎಷ್ಟು ದೂರ ಆದ್ರೂ ಸಮಯ ಸಂದರ್ಭ ಏನೂ ನೋಡದೆ ನಮ್ಮ ಜೊತೆ ಟ್ರಾವೆಲ್ ಮಾಡ್ತಿದ್ದೀರಲ್ಲ, ನಿಜಕ್ಕೂ ಗ್ರೇಟ್.
ಮಾಡ್ತಾ ಇರೋ ಕೆಲಸ ಯಾವುದು ಹೇಳಿ, ಅದು ಖುಷಿ ಕೊಡುತ್ತೆ ನಮಗೆ.
ಹೌದು,
ಸಮಯ, ನಮ್ಮ ಕೆಲಸ, ನಮ್ಮ ಒತ್ತಡ ಪ್ರತಿನಿತ್ಯ ಇದ್ದಿದ್ದೇ ಅದು. ಆದರೆ ಈ ಅವಕಾಶಗಳು ಮತ್ತೆ ಸಿಕ್ಕೋದಿಲ್ಲ, ಯಾರಿಗೂ ಸಿಕ್ಕೋದಿಲ್ಲ.
ಸಿಗೋದಿಲ್ಲ,
ನಾವು ಈ ಅವಕಾಶವನ್ನು ಮಿಸ್ ಮಾಡಿಕೊಂಡ್ರೆ, ವಂಚಿತರಾದರೆ ಯಾವ ಕಾರಣಕ್ಕೂ ಇಂಥ ಅವಕಾಶಗಳು ಸಿಕ್ಕೋದಿಲ್ಲ.
ನಿಜ. ಇಂತ
ನಾವು ಎಷ್ಟು ಜನ ನೋಡಿದೀವಿ ಈಗ, ಒಬ್ಬೊಬ್ಬರಲ್ಲೂ ಕೂಡ ತಿಳ್ಕೊಳ್ಳುವಂಥದ್ದು ಬೇಕಾದಷ್ಟಿದೆ.
ಹೌದು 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 ಹೌದು.
ಇವರೆಲ್ಲ ಮಾತೃಸ್ವರೂಪಿಣಿಯರು. ಇವರ ವಯಸ್ಸನ್ನು ನಾವು ನೋಡಿದಾಗ ನಮ್ಮ ತಾಯಂದಿರು, ನಮ್ಮ ಚಿಕ್ಕಮ್ಮಂದಿರು, ನಮ್ಮ ಅಜ್ಜಿ ವಯಸ್ಸಿನ ಕೆಲವರು, ಇವರೆಲ್ಲರದ್ದು ಸ್ಮರಣೆ ನಮಗೆ ಬರುತ್ತೆ.
ಹಾ, ಅಜ್ಜಿ, ಹೌದು ಹೌದು, ನಿಜ.
ಅದು ಬಹಳ ಮನಸ್ಸಿಗೆ ಮುಟ್ಟುವಂತಹ ವಿಷಯ.
ಇದು ಕೂಡ ಅಷ್ಟೇ ತುಂಬಾನೇ ಕ್ಲೀನ್ ಆಗಿದೆ, ಹೈಜೀನ್ ಆಗಿದೆ. ಊಟಕ್ಕೆ ಬಡಿಸ್ತಾ ಇರೋದು, ಅಡುಗೆ ಮಾಡ್ತಿರೋದು ನೋಡಿದ್ರೆ ಮನೇಲೇನೋ ಸಂಭ್ರಮ ನಡೀತಿದೆ, ಅದಕ್ಕೆ ಜಾಸ್ತಿ ಜನರಿಗೋಸ್ಕರ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ.
ಹೌದು ಹೌದು,
ತುಂಬಾ ನೀಟ್ ಇದೆ. ಇಲ್ಲಿರೋರು ಕೂಡ ಅಷ್ಟೇ ತುಂಬಾ ಶುಚಿತ್ವದ ಬಗ್ಗೆ ಅವರಿಗೆ ಅರಿವಿದೆ ಅಂತ ಅನ್ಸುತ್ತೆ.
ಕಾಳು
ಗುರುಗಳೇ, thank you so much. ಸ್ಕಂದಮಾತೆ ನಿಮಗೂ ತುಂಬಾ ಚೆನ್ನಾಗಿಟ್ಟಿರ್ಲಿ, ಇಂಥ ಇನ್ನಷ್ಟು ಕೆಲಸಗಳನ್ನ ಮಾಡುವಂತಹ ಶಕ್ತಿ ನಿಮ್ಗೆ ಕೊಡ್ಲಿ, ಕೈ ಜೋಡಿಸುವಂತಹ ಶಕ್ತಿ ಕೊಡ್ಲಿ ಅಂತ ಆಶಿಸ್ತೀನಿ.
<laughs> ಖಂಡಿತ ಇಂಥ ಮಂಗಳ ಕಾರ್ಯಗಳು ನನಗೂ ಕೂಡ ಭಾಗ್ಯವನ್ನು ತಂದಿದೆ ಅಂತ ಭಾವಿಸ್ತೀನಿ.
Thank you,
ಎಲ್ಲರಿಗೂ ಕೂಡ ಶುಭವಾಗಲಿ.
thank you, thank you so much. Yes, ನೋಡ್ತಾ ಇರುವಂತಹ ವೀಕ್ಷಕರೆಲ್ಲರಿಗೂ ಕೂಡ ನವರಾತ್ರಿಯ ಮತ್ತೊಮ್ಮೆ ಶುಭಾಶಯಗಳು. ಮುಂಚಿತವಾಗಿ ನವದುರ್ಗೆಯರ ಪೂಜೆ ಹೇಗ್ ಮಾಡ್ಬೇಕು ಅನ್ನುವಂತಹ ವಿಚಾರವನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಅದು ಮೊದಲ ದಿನ ಶೈಲಪುತ್ರಿ ಆಗಿರಬಹುದು, ಐದನೇ ದಿನ ಸ್ಕಂದಮಾತೆ ಆಗಿರಬಹುದು. ಆಕೆಯ ಆರಾಧನೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ನಮ್ಮ ಗುರುಗಳು ತುಂಬಾನೇ ಚೆನ್ನಾಗಿ, ಸೊಗಸಾಗಿ, ಅಚ್ಚುಕಟ್ಟಾಗಿ ನಿಮ್ಗೆ ಮನಮುಟ್ಟುವಂತೆ ತಿಳಿಸ್ಕೊಟ್ಟಿದ್ದಾರೆ. ಅದಷ್ಟೇ ಅಲ್ಲ, ಅದರ ಜೊತೆ ಜೊತೆಗೆ ಸಮಾಜಮುಖಿ ಕೆಲಸ ಮಾಡಿ ಅನ್ನುವಂಥ ಸಂದೇಶ ಕೂಡ ಸಾರ್ತಾ ಇದ್ದೀವಿ. ಸೊ ಬದುಕಿನಲ್ಲಿ ಒಂದು ಸಣ್ಣ ಪ್ರಯತ್ನ ಮಾಡೋಣ, ನಮ್ಮಿಂದ ಮತ್ತೊಬ್ಬರ ಬದುಕಿನಲ್ಲಿ ಒಂದು ಸಣ್ಣ ಖುಷಿ, ಒಂದು ಸಣ್ಣ ಸಂಭ್ರಮ, ಒಂದು ಸಣ್ಣ ಸಂಕಲ್ಪ ಮೂಡುವಂತೆ ಮಾಡೋಣ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಇಂತಹ ಮತ್ತಷ್ಟು ಕೆಲಸಗಳಿಗೆ ನೀವು ನಮಗೆ ಪ್ರೋತ್ಸಾಹಿಸಬೇಕು. ಹೇಗೆ ಅಂತಂದ್ರೆ, ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ, ನಿಮಗೆ ಬೇಕಾಗಿರುವಂತಹ ಅಂಶವನ್ನ ಕಮೆಂಟ್ ಮೂಲಕ, ಡಿಮ್ಯಾಂಡ್ ಮಾಡೋ ಮೂಲಕ ತಿಳಿಸ್ಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಟಾಕಿಂಗ್ ಪ್ಯಾರೆಟ್ಸ್ನ ಕಳಕಳಿ ಹಂಚಿಕೊಳ್ತಾ ಇದ್ದೀನಿ. ಏನ್ ಗೊತ್ತಾ, ಜಗತ್ತಿನ ಕಟ್ಟ ಕಡೆಯ ಮನುಷ್ಯ ಇರೋವರೆಗೂ ಯಾರು ಅನಾಥರಲ್ಲ ಅನ್ನೋ ವಿಚಾರ ಒಂದು ಕಡೆಯಾದ್ರೆ, ನಾವು ಓದೋ ವಿದ್ಯಾಭ್ಯಾಸದಲ್ಲಿ, ನಾವು ಓದೋ ಪಠ್ಯದಲ್ಲಿ ಹ್ಯುಮ್ಯಾನಿಟಿ ಅನ್ನೋ ಅಧ್ಯಾಯ ಸೇರಿಸಿದ್ರೆ ಯಾವ ಅನಾಥಾಶ್ರಮ, ಯಾವ ವೃದ್ಧಾಶ್ರಮಗಳು ಕೂಡ ನಮ್ಮ ಸಮಾಜದಲ್ಲಿ ಇರೋದಿಲ್ಲ. ಈ ಮಾತು ನಿನ್ನೆ ಯಾರೋ ನನಗೆ ಹೇಳಿದ್ರು, ತುಂಬಾ ಸೂಕ್ತ, ನಿಮ್ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು. ಹಾಗೆ ನಾನು ಇಂತಹ ಜಾಗಗಳಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇರೋದು ಸಿಂಪತಿ ಗಿಟ್ಟಿಸಿಕೊಳ್ಳುವಂತಹ ವಿಚಾರ ಅಲ್ಲ, ಬದಲಾಗಿ ನೊಂದವರ ಬಾಳಲ್ಲಿ ಒಂದು ಸಣ್ಣ ನಗು ತರುವಂತಹ ಪ್ರಯತ್ನ. ನಾವೇನಾದ್ರೂ ಇವರ ಜೊತೆ ನಿಂತ್ಕೊಂಡು ಹಬ್ಬ ಆಚರಿಸಿದ್ರೆ, ಅವರ ಜೊತೆ ನಾವಿದ್ದೀವಿ ಅನ್ನುವಂತಹ ಸಂದೇಶ ಸಾರಿದ್ರೆ ಅವರು ಕೂಡ ಸದಾ ಹಸನ್ಮುಖರಾಗ್ತಾರೆ, ಬದುಕಿನತ್ತ ಖುಷಿಯತ್ತ ಹೆಜ್ಜೆ ಹಾಕ್ತಾರೆ. ಖಂಡಿತ ನೀವು ಕೂಡ ಇದನ್ನ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನನ್ನ ಈ ಸತ್ಕಾರ್ಯಕ್ಕೆ Reva University, Ramaiah Hospitals, Nandana Group of Hotels, Sangeetha Mobiles ನೀವೆಲ್ಲರೂ ಕೂಡ ಕೈ ಜೋಡಿಸಿದ್ದೀರಿ. ಧನ್ಯವಾದ.